ನಮಸ್ಕಾರ ಬಂಧುಗಳೇ, ನಾವಿಂದು ಕಿರುಗಾವಲಲ್ಲಿರುವಂತಹ ಚೆಸ್ಕಾಂ ಇಲಾಖೆಗೆ ಬಂದಿದ್ದೀವಿ. ರೈತರಿಗೆ ದಿನಕ್ಕೆ ಏಳು ಅವರ್ ಕರೆಂಟ್ ಕೊಡ್ಬೇಕಂತ ಸರ್ಕಾರದಿಂದ ಆದೇಶ ಆಗಿದೆ. ಅದ್ರ ಪ್ರಕಾರ ಇವರು ಬೆಳಿಗ್ಗೆನಾಗ ನಾಲ್ಕು ಅವರು, ಸಂಜೆನಾಗ ಮೂರು ಅವರ್ ಕೊಡ್ತಾ ಇದ್ದಾರೆ. ಈ ಸಂಜೆ ಮತ್ತೆ ಬೆಳಿಗ್ಗೆ ಟೈಮಲ್ಲೂ ಏನೋ ವೇರಿಯೇಷನ್ ಆಗ್ತದೆ. ಬೆಳಿಗ್ಗೆ ಹಿಂಗೆ ಮಾಡ್ತಾ ಇದ್ದಾರೆ. ನೈಟ್ ಟೈಮ್ ಮೂರು ಅವರ್ ಕರೆಂಟ್ ಹೋದ್ರೆ ಅವರು ಅಧಿಕಾರಿಗಳು ಇರಲ್ಲ. ಮೂರು ಗಂಟೆ ಕರೆಂಟ್ ಕೊಡ್ತಾ ಇದ್ದಾರೆ, ಅಧಿಕಾರಿಗಳು ಸರ್ವಿಸ್ ಇರಲ್ಲ. ಅಲ್ಲಿ ಟ್ರಿಪ್ ಆಯ್ತು, ಲೈನ್ ಟ್ರಿಪ್ ಆಯ್ತು ಅಂದ್ರೆ ಮೂರು ಅವರ್ ಖಂಡಿತವಾಗಿ ಕರೆಂಟೇ ಇರಲ್ಲ. ಅಧಿಕಾರಿ ಕೇಳಿದ್ರೆ ಈಗ ಆಗಲ್ಲ, ಬೆಳಿಗ್ಗೆ ನೋಡ್ತೀವಿ ಬೆಳಿಗ್ಗೆ ನೋಡ್ತೀವಿ ಅಂತಾರೆ. ಬಂದು ನೋಡಲ್ಲ, ಅದಾಗಲ್ಲ. ಮತ್ತೆ ಅವ್ರ ನೈಟ್ ಮೂರು ಅವರ್ ಕರೆಂಟ್ ಹೋಗಿರ್ತಲ್ಲ, ಅದು ಬೆಳಿಗ್ಗೆನಾದ್ರೂ ಎಕ್ಸ್ಟೆಂಡ್ ಮಾಡಲ್ಲ. ಈ ರೀತಿ ಮಾಡಿ ಒಂದು ವಾರದಲ್ಲಿ ಕಂಟಿನ್ಯೂ ನಾಲ್ಕೈದು ದಿನನೂ ಇದೇ ತರ ಆಗಿದೆ. ನಾನು ಮೂರಾರು ಸತಿ ಫೋನ್ ಮಾಡಿದ್ದೀನಿ. ಮತ್ತೆ ನೈಟ್ ಸಪ್ಲೈ ಆಗೋದನ್ನ ಬೆಳಿಗ್ಗೆ ರಿಜಿಸ್ಟರ್ ಹೋಗಿ ನೋಡ್ಕೊಂಡು ಸಪ್ಲೈ ಆಗಿದೆ ಅಂತ ಆಗಿರ್ತಾರೆ. ನಮ್ ಕರೆಂಟೇ ಬಂದಿರಲ್ಲ, ಟ್ರಿಪ್ ಆಗಿರ್ತದೆ. ಬೆಳಿಗ್ಗೆ ಹೋಗಿ ನೋಡ್ಕೊಂಡು ರಿಜಿಸ್ಟರ್ ಅಲ್ಲಿ ಸಪ್ಲೈ ಆಗಿದೆ ಅಂತ ಹೇಳ್ತಾರೆ. ಈ ಮೇಲಧಿಕಾರಿಗಳೆಲ್ಲ ಫೋನ್ ಮಾಡಿ ನಾವು ಕೇಳಿದಾಗ ಬೆಳಿಗ್ಗೆ ಟೈಮಲ್ಲಿ ನಾವು ನೈಟ್ ತೊಂದರೆ ಕೊಡಬೇಡ, ಬೆಳಿಗ್ಗೆ ಸಪ್ಲೈ ಆಗಿದೆ ಅಂತಲ್ಲಪ್ಪ, ಕೇಳಪ್ಪ ಕೇಳಪ್ಪ ಅಂತ ಹೇಳ್ತಾರೆ. ಆ ರಿಜಿಸ್ಟರ್ ಆದ್ರೆ ನೈಟ್ ಇರೋ ಡ್ಯೂಟಿ ಅವರು ಸಪ್ಲೈ ಮಾಡಿದೆ ಅಂತ ಹೋಗಿರ್ತಾರೆ. ನಾವು ನೈಟ್ ಕರೆಂಟ್ ಬರೋದು ಫೋನ್ ಮಾಡಿದ್ರೆ ಟ್ರಿಪ್ ಆಗ್ತದೆ, ನಿಲ್ತಾ ಇಲ್ಲ, ಬೆಳಿಗ್ಗೆ ನೋಡ್ತಾರೆ ಮಾಡ್ತಾರೆ ಅಂತ ಹೇಳ್ತಾರೆ. ಈ ತರದ ಭಾರಿ ತೊಂದರೆ ಕೊಡ್ತಾರೆ ರೈತರಿಗೆ. ಅದ್ ನಾವು ಡೈರೆಕ್ಟ್ ಅಲ್ಲೇ ಹೋಗಿ ತನಿಖೆ ವಿಚಾರಣೆ ಮಾಡೋಣ. ಯಾವ್ರೇನ್ ಹೇಳ್ತಾರೆ ಡೈರೆಕ್ಟ್ ಬಂದು ವಿಚಾರಣೆ ಬನ್ನಿ.
ಈಗ ಡ್ರೈವ್ ಮಾಡಿ ಮುಂದೆ ಹೋಗ್ರ.
ನಾವು ಕರ್ನಾಟಕ ರಾಷ್ಟ್ರ ಪಕ್ಷದಿಂದ ಮಹಾದೇವ ಸರ್, ನನ್ನ ಹೆಸರು ಮಹಾರಾಷ್ಟ್ರ ಅಂತ ಅನ್ಕೊಳ್ಳ. ನೀವು ಮನೇಲೂ ಫೋನ್ ಮಾಡಿದ್ದೀನಿ. ಈ ವಾರ ನನಗೆ ನೈಟ್ ಕರೆಂಟ್ ಕೊಡ್ತಾ ಇದ್ದಾರೆ, ಬೆಳಿಗ್ಗೆ ಕರೆಂಟ್ ಕೊಡ್ತಾ ಇದ್ದಾರೆ. ರೈತರಿಗೆ ಎಂಟು ಅವರ್ ಏಳು ಅವರ್ ಕರೆಂಟ್ ಕೊಡ್ಬೇಕು ಸರ್ಕಾರದ ಆದೇಶ. ಅದ್ರ ಪ್ರಕಾರ ನೀವು ಅದ್ರ ಪ್ರಕಾರ ನೀವು
ಕೂತ್ಕೊಳ್ಳಿ.
ಕೂತ್ಕೊಳ್ಳಿ ನೋಡ್ರೆ, ನೀವು ಕೂತ್ಕೊಳ್ಳಿ ಸೀನಿಯರ್.
ಬೆಳಿಗ್ಗೆ ನಾಲ್ಕು ಅವರ್ ಕೊಡ್ತಾ ಇದ್ರೆ ನೈಟ್ ಮೂರು ಅವರ್ ಕೊಡ್ತಾ ಇದ್ದಾರೆ ಸರ್. ಈ ವಾರದ ನಾಲ್ಕು ದಿನ ನೈಟ್ ಟ್ರಿಪ್ ಆಗಿದೆ, ಲೈನ್ ನಿಂತ ಇಲ್ಲ ಮೂರು ಅವರ್ನು. ಅದೇ ಮೂರು ದಿನ ಹೇಳ್ಬಿಟ್ಟು ಕೇಳಿದ್ರೆ ಅಲ್ಲಿ ಒಡಕೆ ಕೂಡ ಸಪ್ಲೈ ಕೊಡೋರು ನೈಟ್ ಸಪ್ಲೈ ಆಗಿದೆ ಅಂತ ಹೇಳ್ತಾರೆ. ನಾನು ನಿಮಗೂ ಫೋನ್ ಮಾಡ್ತೀನಿ, ಮಹೇಶ್ ಅವ್ರಿಗೂ ಫೋನ್ ಮಾಡ್ತಾ ಇದೀವಿ, ಮತ್ತೆ ಎ ಡಬಲ್ ಇಗೂ ಫೋನ್ ಮಾಡ್ತಾ ಇದೀವಿ, ಆಯ್ತಾ? ಅವರು ಹೇಳ್ತಾರೆ ಅಲ್ಲಿ ರಿಜಿಸ್ಟರ್ ನೈಟ್ ಇರೋ ಡ್ಯೂಟಿ ಅವರು ಟ್ರಿಪ್ ಆಗಿರೋ ಸಪ್ಲೈ ಮಾಡಿದೆ ಅಂತ ಬುಕ್ ಅಲ್ಲಿ ಬರ್ತಿದ್ದಾರೆ. ನಿಮ್ಮ ನಿಮ್ಮದು ರೆಕಾರ್ಡ್ ಇರ್ತದೆ ನೋಡಿ, ನಾನು ಫೋನ್ ಮಾಡಿದ್ದೀನಿ ನಿಮಗೆ, ಸರಿನಾ?
ಹೇಳಿ ಹೇಳಿ. ಹಾಂ ಹ್ಞೂ
ಇದಕ್ಕೆ ಏನ್ ಮಾಡ್ತಾರೆ? ಆಮೇಲೆ ನೈಟ್ ಸಪ್ಲೈ ಹೋದ್ಮೇಲೆ ಬೆಳಗ್ಗೆ ಅಂದ್ರೆ ಎಕ್ಸ್ಟೆಂಡ್ ಮಾಡ್ಕೊಡ್ಬೇಕಾಗಲ್ಲ.
ಮಾಡ್ತಿದ್ದೀನಲ್ಲ, ಕೇಳಿ
ಎಲ್ಲಿ ಮಾಡ್ತಾ ಇದ್ದೀರಾ ಸರ್? ಯಾವ ಟೈಮ್ ಮಾಡ್ತಾ ಇದ್ದೀರಾ ಕೇಳಿ, ಯಾರಿಗಾರ ಮಾಡ್ಬಿಟ್ಟು ಕೇಳಿ ಎಷ್ಟು ಅವರ್ ಕೊಡ್ತಾ ಇದ್ದೀರಾ ಹೇಗೆ ಅಂತ.
ಕೇಳಿ ಸಾಹೇಬ್ರೆ, ಕೇಳಿ ಕೇಳಿ ನನ್ನೇನು ಕೊಡ್ತಿದ್ದೀನಿ ಸಪ್ಲೈನ.
ಅಲ್ಲ ಹೇಳಿ, ಎಷ್ಟು ಅವರ್ ಕೊಡ್ತೀರಾ ಸರ್ ನೀವು?
ಕಂಟಿನ್ಯೂ ಒಂದು ಒಂದು ಗಂಟೆ ಟೈಮ್ ಕೊಂಡು ಕೊಟ್ಟಿದ್ದೀನಿ. ಇವ
ಅಲ್ಲ, ಮೂರು ಗಂಟೆ ಒಂದ್ ಗಂಟೆ ಕೊಡ್ತಾರೆ ಹಿಂಗೆ ಸರ್?
ಕಂಟಿನ್ಯೂ ಈಗ ಒಂಬತ್ತು ಗಂಟೆ ಚಾರ್ಜ್ ಆಗುತ್ತಲ್ಲ, ಒಂದಕ್ಕೆ
ಹೌದು ಸರ್,
ನಾನು ನಿಮ್ಮ ತಂದು ಕೊಡ್ತೀನಿ, ಬೇಕಾದ್ರೆ
ಹೋಗ್ತಿತ್ತು, ಒಂದು
ಹೌದು.
ಅವ್ರಿಗೆ ಕೊಟ್ಬಿಡಿ.
ಹೋಗಿದ್ರೆ ಮತ್ತೆ ಮೂರ್ ಅವರ್ ಎಕ್ಸ್ಟೆಂಡ್ ಕೊಡ್ಸಿದ್ದೀನಿ.
ಈ ನಂಬರ್ಗೆ ನೀವು ವೀರಗಿರಿ ಕೊಟ್ಟವರಲ್ವಾ?
ಈಗ ನೋಡಿ, ಇಲ್ಲಿ ಈಗಲೂ ಮೆಸೇಜ್ ಹಾಕಿದ್ದೀನಿ ನಾನು ಯಾರಿಗೆ, ಡಿ ಸಿ ಸಿ ಮೈಸೂರು ಅವ್ರಿಗೆ,
ಹಾ, ಈ ನಂಬರ್ ಈ ನಂಬರ್
ಓಕೆ,
ಹಿಂಗೆ ರಾತ್ರಿ ಸಪ್ಲೈ ಕೊಟ್ಟಿಲ್ಲ,
ಬರ್ತದೆ, ನಾ ಯಾರು ಮಾಡ್ತೀನಿ, ಬೆಳಿಗ್ಗೆ ತಂದು ಕೊಟ್ಬಿಡಿ ಅವ್ರಿಗೆ.
ಈಗ ನೀವು ಒಡಕೆ ಪ್ರೂಫ್ ಮಾಡಿ ಎಷ್ಟೆಷ್ಟು ಅವರ್ ಹೆಂಗೆ ಕೊಟ್ಟಿದ್ರೆ ಈಗ ಒಂದ್ ವಾರದ ಡೀಟೇಲ್ಸ್ ಆಗಿದೆ ಮತ್ತೆ ನೋಡ್ತೀನಿ. ಅವ್ರು ಈಗ ನೀವು ಫಸ್ಟ್ ಮಾಹಿತಿ ಕೊಡಿ ನಿಮ್ಮ ಹತ್ರ ಏನಿದೆ ಅಂತ, ಆಮೇಲೆ ಅವ್ರ ಮಾಹಿತಿ ನಿಮ್ಗೂ ಅವ್ರು ಟ್ಯಾಲಿ ಆಗ್ಬೇಕು. ಯಾಕಂದ್ರೆ ಒಬ್ರಿಗೊಬ್ರು ಅಪ್ಡೇಟ್ ಇಲ್ಲ. ನೀವು ಅಲ್ಲಿ ಒಡಕೆ ಪುರದವ್ರೆ ಒಂಥರ ಮಾಡ್ತಾರೆ. ಈಗ ನೈಟ್ ಟ್ರಿಪ್ ಆಗಿದ್ದು ಸರ್ ಲೈನ್ ನಿಲ್ತಲ್ಲ ಅಂತ ಒಬ್ರಿಗೆ ಅಪ್ಡೇಟ್ ಕೊಡ್ತಿದಾರೆ ಅವರು.
ನಮ್ಗೆ ಮೆಸೇಜ್ ಹಾಕ್ತಾರೆ ನೈಟು.
ನೀವು ತೆಗಿತಾ ಇದ್ದೀರಾ, ನಾನೇ ಫೋನ್ ಮಾಡ್ತೀನಿ, ಫೋನ್ ಮಾಡಿ ತೆಗಿತಲ್ಲ, ಮಹೇಶ್ ಅವ್ರು ಫೋನ್ ಮಾಡಿ ಫೋನ್ ತೆಗಿತಲ್ಲ. ಇದೆಲ್ಲ ಅಪ್ಡೇಟ್ ಮಾಡೋದು ಹೇಗೆ?
ಈಗ ನೀವು ನೈಟ್ ಡ್ಯೂಟಿಲೇ ಇರಲ್ಲ, ಸಪ್ಲೈ ನಮ್ಗೆ ಕೊಟ್ಬಿಡ್ತಾ ಇದೀರಾ, ನೀವೇ ಡ್ಯೂಟಿಲಿ ಇರಲ್ಲ. ನಾವು ರೈತರು ಹೊಲ ಕಾಯ್ಕೊಂಡಿರೋದು, ಹೊಲ ಕಾಯ್ಕೊಂಡು ನಾವು ನೀರು ಬಂದು ಕರೆಂಟ್ ಬಂದು ಕಾಯ್ತೀವಿ. ನೀವು ಅಧಿಕಾರಿಗಳೇ ಸಪ್ಲೈ ಕೊಡ್ತಾರೆ, ನಾವೇ ಕಾಯ್ಬೇಕು.
ಕೇಳ್ತೀನಿ ನೀವೇ ನೀವೇ ಕೇಳಿ, ಲೈವಲ್ಲೇ ಕೇಳಿ, ಲೈವಲ್ಲೇ ಕೇಳಿ.
ಅಲ್ಲ ಕೇಳೋದಿಲ್ಲ, ಕೇಳ್ಬೇಕು. ಎಲ್ಲ ಲೈವ್ ಇದೆ, ನಾವು ಆಡಿ ಸಾಕಾಗಿ ನಿಮ್ಮ ಹತ್ರ ಬಂದಿರೋದು ಹೇಳಿ ಹೇಳಿ ಸಾಕಾಗಿ ಇವತ್ತು ಸಾವಿರಾರು ಜನಕ್ಕೆ ಇದು ನನ್ನೊಬ್ರಿಗೆಲ್ಲ ರೈತರು ಎಲ್ಲ ಪ್ರತಿಯೊಬ್ಬರು ಸಮಸ್ಯೆ ಐತೆ. ಅವ್ರಿಗೆ ಎಲ್ಲಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಎಲ್ಲ ಅಲ್ಲೇ ಬೈಕೋತಿದ್ರೆ ಅಲ್ಲೇ ಹೋಗ್ತಾ ಇದಾರೆ. ನಾನು ಖುದ್ದಾಗಿ ನಾನೇ ಮಾಡ್ತಾ ಇದ್ದಿಲ್ಲ ಫೋನು, ನಿಮಗೂ ಕೂಡ ಮಾಡಿದ್ದೀನಿ ತಾನೆ ಮೊನ್ನೆ.
ಮಾಡಿದ್ದು ಹೇಳಿದ್ರೆ ಹೌದು,
ಏನ್ ಮಾಡಿದ್ರಿ ಸರ್ ನೀವು? ಅದೇ ಬೆಳಿಗ್ಗೆ ಎರಡು ಅವರ್ ಒನ್ ಅವರ್ ಮಾಡ್ತಾ ಇದ್ರೆ ಅಷ್ಟೇ. ಈಗ ಮಹೇಶ್ವರ್ಗೂ ಕೊಡಿ, ಒಟ್ಕಪುರವ್ರು ಕೇಳಿ. ಈಗ ಈ ವಾರದಲ್ಲಿ ನಾಲ್ಕು ದಿನ ಆಗಿದೆ ಟ್ರಿಪ್ಪು, ಭಾನುವಾರದಿಂದ ಇವತ್ತು ಗುರುವಾರ, ಇಲ್ಲಿವರೆಗೆ ನಾಲ್ಕು ದಿನ ಆಗಿದೆ ನೈಟ್. ನಾಲ್ಕು ದಿನ ಫೋನ್ ಮಾಡಿ ನಂತರ ರೆಕಾರ್ಡ್ಸ್ ಇದೆ ಬೇಕಾದ್ರೆ ಕೊಡ್ತೀನಿ, ಆಯ್ತಾನಾ? ಆ ನಾಲ್ಕು ದಿನಕ್ಕೆ ಯಾವತ್ತು ಎಷ್ಟು ದಿನ ಎಕ್ಸ್ಟೆಂಡ್ ಕೊಡಿದ್ರೆ ಎಷ್ಟು ಗಂಟೆ ಕೊಡಿದ್ರೆ ತೆಗಿರಿ, ಮತ್ತೆ ಯಾವ ದಿನ ಟ್ರಿಪ್ ಆಗಿದೆ ಅಂತ ಬರೆದರೆ ಕೊಟ್ಟೆ ಕೊಡೋದು ಕರೆಕ್ಟ್ ಮಾಹಿತಿ ಕೇಳಿ ಸರ್ ನೀವು ಕೊಡ್ತಾರೆ ಕೇಳಿ.
ತಗೋತೀನಿ ಬಿಡಿ.
ತಗೊಳ್ಳಿ ಸರ್ ಲೈವಲ್ಲಿ.
ಆಮೇಲೆ
ಆಹಾ, ಅದ ನಾವು ಅಲ್ಲೇ ಹೋಗಿ ತಗೋಬೇಕು.
ಅಲ್ಲಲ್ಲ, ನಮ್ಮ ಹತ್ರ ಹೇಳ್ತಾರೆ ಸರ್, ನಾವು ಇವಾಗ ಕೇಳೋದಕ್ಕೆ ಅಲ್ಲ, ನನ್ನ ಹತ್ರ ರೆಕಾರ್ಡ್ ನಾನು ಅದು ಕೊಡ್ತೀನಿ.
ಅದು ಚಾರ್ಟ್ ಅಲ್ಲೇ ತಗೋತೀನಿ, ಅಲ್ಲಿ ಹೋಗಿ
ಅವ್ರು ಕೇಳಿದ್ರೆ ಇಲ್ಲ ಸರ್ ಸಪ್ಲೈ ಆಗಿದೆ ಬರ್ಬಿಟ್ಟು ಹೋಗಿದ್ರೆ ಸಪ್ಲೈ ಆಗಿದೆ ಅಂತ ಬರೀತಲ್ಲ, ಯಾಕಂದ್ರೆ ಶಿಫ್ಟ್ ಕೇಳಿದ್ದಾರೆ ಅವರು. ನೈಟ್ ಇರೋ ಬೆಳಿಗ್ಗೆ ಇರಲ್ಲ, ಬೆಳಿಗ್ಗೆ ಕೇಳಿದ್ರೆ ಸರ್ ನೈಟ್ ಟ್ರಿಪ್ ಆಗಿ ಬಂದ್ರೆ ಇಲ್ಲ ಸರ್ ಸಪ್ಲೈ ಆಗಿದೆ ಅಂತ ಬರ್ತಾರೆ, ಆಗಿದೆ ಅಲ್ಲ, ಇಲ್ಲ ಅವ್ರ ಸೈಕಲ್ ಬಂದ್ರೆ ಅವ್ರಿಗೆ ಫೋನ್ ಮಾಡಿ ಅಂತ ಹೇಳ್ತಾರೆ. ಹಾಗೆ ಬುಕ್ಕಲ್ಲಿ ಒಂದರ ಬರೆಯೋದು, ಡ್ಯೂಟಿ ಒಂದರ ಮಾಡೋದಾ?
ಹಂಗ್ ಮಾಡಕ್ ಆಗೋದಿಲ್ಲ ಅದು.
ಅದ್ ಮಾಡ್ತಾ ಇದಾರಲ್ಲ ಸರ್, ಅದೇ ನಿಮ್ ಗಮನ ತರ್ತಾರೆ ನಾನು.
ಅದ್ ನಾನು ಕೇಳ್ತೀನಿ ಈಗ. ಈಗ ಲೈವ್ ಅಲ್ಲ, ನಾನು
ಅಲ್ಲ ಈ ಲೈವ್ ಅಲ್ಲೇ ಕೇಳಿ, ನನಗೆ ಆಗಿಲ್ಲ
ಮಾತಾಡಿ ಸರ್, ಫೋನ್ ಮಾಡಿ, ರಿಂಗ್ ಮಾಡಿ ಸರ್.
ಫೋನ್ ಮಾಡಿ ಸರ್ ಇವಾಗಲೇ. ಅಂದ್ರೆ ನಿಮ್ಗೆ ಈಗ ಮಾಹಿತಿನ ಅದನ್ನ ಜೆರಾಕ್ಸ್ ತಗೋತು ಅಂತ ನಿಮ್ಗೆಲ್ಲ ಸಿಕ್ತಂಗ್ ತಾನೆ ಅದು ಮಾಹಿತಿ.
ಫೋನ್ ಮಾಡಿ ವಿಚಾರಿಸಿ ಸರ್, ಅವ್ರು ಗೊತ್ತಿರುತ್ತಲ್ಲ ಜೆರಾಕ್ಸ್ ಕೊಡುವಂಥದ್ದು ಏನಿದೆ.
ಜ- ಈಗ ನಿಮ್ಗೆ ಅದನ್ನ
ಸರ್, ಲೈವ್
ಮಾತಾಡಿ
ಹೇಳಕ್ಕೂ ಅದ್ ನೋಡ್ಬಿಟ್ಟು ಹೇಳಕ್ಕೂ ಬಹಳ ಡಿಫ್ರೆನ್ಸ್ ಇದೆ. ಸುಮ್ನೆ ಅವ್ರು ಹಿಂಗ್ ಹೇಳ್ತಾರೆ ಹಿಂಗ್ ಹಿಂಗೆ ಅನ್ಬಿಟ್ಟು.
ಸರ್, ಅದೇ ಬೇಕಾಗಿರೋದು.
ಸುಮ್
ಸರ್ ರಿಜಿಸ್ಟರ್ ಮೇಂಟೈನ್ ಮಾಡಿ
ಒಂದು
ಸುಮ್ನೆ ಹೇಳಕ್ಕೆ
ಸರ್.
ನಿಮಿಷ ಈಗ ಸರ್, ಪ್ರಮುಖ
ಅದಕ್ಕೆ ನಾನು ದಾಖಲಾತಿ ತಗೊಂಡು ಕೇಳ್ತೀನಿ ಅವ್ರನ್ನ.
ನಿಮ್ ದಾಖಲಾತಿ ತಗೊಂಡ್ ನಿಜ, ಅವ್ರು
ಪ್ರಮುಖವಾಗಿ
ಹಾ,
ಸುಮ್ ಸುಮ್ನೆ ಹಿಂಗ್ ಹೇಳ್ಬಿಡ್ತಾರೆ ಸರ್ ಅವರು.
ಅದೇನು ಏನ್ ಹೇಳ್ತಾರೆ ಕೇಳ್ಬೇಕು ಈಗ.
ಸುಮ್ ಸುಮ್ನೆ ಹೇಳಕ್ ಆಗೋದಿಲ್ಲ. ಅದನ್ನೇ ನಾನು ದಾಖಲಾತಿ ತಗೊಂಡು ಹೇಳ್ತಾ ಇರೋದು ಒಂದಿತ್ತು.
ಆ ನೀವೇ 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 ಹೇಳಿ, ಮಾಡಿ ಮಾತಾಡಿ ಸರ್.
ಈಗ ಕರೆ ಮಾಡಿ ಸರ್, ಏನ್ ಹೇಳ್ತಾರೆ ಕೇಳಿ ಸರ್. ಈಗ ಕರೆ ಮಾಡಿ ಏನ್ ಹೇಳ್ತಾರೆ ಹೇಳಿ
ದಾಖಲೆ ದಾಖಲೆ ತಗೊಂಡು ನೋಡ್ಕೊಳ್ಳಿ.
ಅದ್ರ ಬಗ್ಗೆ ಮಾಹಿತಿ ಕೊಡಿ ಸರ್ ನೀವು.
ಅಲ್ಲೇ ಬಾಕಿ ಕೇಳೋದು.
ಈಗ ಅವರು
ಎಷ್ಟು ಗಂಟೆ ಬರುತ್ತೆ ಏನಂತ ಮಾಹಿತಿ ಕೊಡಿ.
ಕರೆ ಮಾಡಿ ಕೇಳ್ಬಿಡ್ಲಿ, ಏನ್ ಹೇಳ್ತಾರೆ ಕೇಳಿ.
ಹಲೋ ಮೇಡಮ್, ಇದು ಕುರುಗೇರಿ ಫೀಡರ್ ಎಷ್ಟು ಆ ಫೀಡ್ರು ಎಷ್ಟು ಇಂಟ್ರಪ್ಷನ್ ಆಗಿದೆ? ಈಗ ಸಪ್ಲೈ ಕಂಟಿನ್ಯೂ ಕೊಟ್ಟಿದ್ರಲ್ಲ ಮೇಡಮ್ ಈಗ?
ಸರ್ ದಯವಿಟ್ಟು ಲೌಡ್ ಸ್ಪೀಕರ್ ಆನ್ ಮಾಡಿ ಸರ್.
ಏನು ಮೇಡಮ್?
ಒಂಬತ್ತರಿಂದ ಒಂದು ತನಕ ಹೋಗಿದೆ.
ಹಾಂ,
ಎಷ್ಟು ಒಂದು ಗಂಟೆ ಐವತ್ತೈದು ನಿಮಿಷ ಸಪ್ಲೈ ಹೋಗ್ಬೇಕು ಸರ್, ಐದು ನಿಮಿಷ ಅಷ್ಟೇ ಹೋಗಿರೋದು.
ಯಾವಾಗ ಮೇಡಮ್?
ಎಷ್ಟು ನೈಟ್
ಹಾಂ, ನೈಟ್. ಅದೇ ಈಗ ನಾನು ಮೆಸೇಜ್ ಕೊಟ್ಟಿದ್ದಲ್ಲ, ಅದು ಬಂದಿದ್ದಲ್ಲ ಮೇಡಮ್ ಅಂತ ಕೇಳಿದೆ ಮೇಡಮ್.
ಸರ್ ಬಂದಿಲ್ಲ ನಮಗೆ.
ಕಾಂಪನ್ಸೇಟ್ ಮಾಡೋಕ್ಕೆ
ಹಾಂ ಹಾಂ ಇಲ್ಲ ಬಂದಿಲ್ಲ ಸರ್.
ಕೇಳ್ತೀನಿ ಮೇಡಮ್. ಈಗ ಅವರು ಡಿ ಸಿ ಸಿ ಅವ್ರಿಗೆ ಮಾತಾಡ್ತೀನಿ ಸಪ್ಲೈ ಕೊಡೋಕ್ಕೆ.
ಹಾಂ ಸರ್, ಸಪ್ಲೈ ಮಾಡ್ಕೊಡ್ತೀನಿ ಸರ್.
ಸರಿ, ಹ್ಯಾಂಗ್
ಹಾಗೆ ಹೇಳಿಸಿ ಸರ್.
ವಾಟ್ಸಪ್ ಮಾಡಿ
ಬುಕ್ ಅದು ಎಲ್ಲ ಚೆಕ್ ಮಾಡ್ಬಿಟ್ಟು ಹೇಳ್ಬೇಕು.
ನೋಡಿ ಸರ್. ನಿಮ್ ಪ್ರಕಾರ ಹೇಳ್ತಾ ಇದ್ರೆ ನೀವು ವಾಟ್ಸಪ್ ಮಾಡ್ಕೊಂಡು ಕುಂತಿದ್ದೀರಾ ಮಾಡಿದಾರೆ ಅಂತ. ನೀವು ಬಂದ್ರೆ ಹೇಳಿದ್ರಿ ಎಕ್ಸ್ಟೆಂಡ್ ಮಾಡ್ತೀನಿ ಅಂತ ಬಂದ ತಕ್ಷಣ ಹೇಳಿದ್ರಿ ಮಾಡ್ಸಿದೀನಪ್ಪ ಎಲ್ಲದಕ್ಕೂ ಅಂತ.
ಅವ್ರು ಹೋಗಿಲ್ಲ ಹಿಂಗಾರ.
ಹಿಂಗ್ ಬಂದು ಹಿಂಗ್ ಕುಂತ್ಕೊಬಿಟ್ರೆ ನೀವು ಎಕ್ಸ್ಟೆಂಡ್ ಮಾಡಿದ್ ಯಾರು ಕೇಳಿದ್ರೆ ನಾನೇ ನೋಡಿ, ನಾನೇ ಒಬ್ಬ ಪಕ್ಷ ಈಗ ತಿಳ್ಕೊಂಡ್ರೆ ನಾನ್ ಬೇರೆ ಅಂತ ತಿಳ್ಕೊಂಡ್ ಬಂದ್ ಕೂತಿಲ್ಲ. ಈ ತಿಳ್ಕೊಂಡು ನಾನು ಇಷ್ಟು ಕ್ವಶನ್ ಹಾಕೋರು ಅಷ್ಟ್ ಮಹೇಶ್ ಅವ್ರಿಗೆ ನೂರ್ ಫೋನ್ ಮಾಡಿದ್ರು, ನಿಮ್ಗೆ ಮಾಡಿದ್ರಿ, ಎ ಡಬಲ್ ಮಾಡಿದ್ರಿ, ಎಲ್ಲರದ್ದು ರೆಕಾರ್ಡ್ ಇದೆ. ಹನ್ನೆರಡು ಗಂಟೆ ರಾತ್ರಿ ಏಳು ಗಂಟೆ ರಾತ್ರಿ ಬಿಟ್ಲ ಆಡಿದ್ದೀನಿ. ಯಾಕೆ ಹೇಳಿ? ನೀವು ನಾನು ಸಪ್ಲೈ ಕೊಟ್ರೆ ಕೇಳೋಕ್ ರೈಟ್ಸ್ ಇದೆ. ಇವ್ರು ಕೊಟ್ಟಿದ್ದಾರೆ ಸರ್ ಹನ್ನೆರಡರಿಂದ ಮೂರ್ ಕೊಡ್ತಾ ಇದಾರೆ ಸಪ್ಲೈ. ಸಪ್ಲೈ ಕೊಡ್ತಾರೆ, ನನ್ ಕರೆಂಟ್ ಬಂದಿಲ್ಲ, ಅಷ್ಟೊತ್ತಾರು ಯಾಕೆ ಕೊಡ್ಬೇಕು ನಾನು? ಅವತ್ತ ಕಾನ್ಸೆಪ್ಟ್ ಇಟ್ಕೊಂಡಿದ್ರಿಂದ ನನ್ಗೆ ನೀರಿನ ಅವಶ್ಯಕತೆ ಇರೋದ್ರಿಂದ.
ಅಲ್ಲ, ಇದು ಇದು ಎಲ್ಲ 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 ರೈತರಿಗೂ ಎಲ್ಲ ರೈತರಿಗೂ ಗೊತ್ತಾಗ್ಲಿ ಅಂತ ಕೇಳ್ತಾ ಇರೋದು.
ಹೌದು
ಇವತ್ತು ರಾತ್ರಿ ನೀರು ಕೊಡ್ತಾರೆ, ಏನೋ ಒಂದು ಸಮಯ ಇದೆ.
ಸರ್, ನಮಸ್ತೆ ಸರ್, ಕಿರ್ಗಾಲ್ ಎಸ್ ಮಾತಾಡೋದು.
ಹೌದು.
ಮಾತಾಡ್ತಾರೆ
ಸರ್, ಇದು ಅದು ಉಪ್ಪಲಗೆರೆ ಫೀಲ್ಡ್ ಅಂದ್ಬಿಟ್ಟು ವಡ್ರು ವಡಕೆಪುರ ಸರ್, ಮತ್ತು Hebni two twenty K V station sir. ಅದು ರಾತ್ರಿ ಟ್ರಬಲ್ ಆಗಿದೆ ಸರ್, ಅದು ಸ್ವಲ್ಪ ಕಾಂಪೋಸಿಟ್ ಮಾಡಿ
ಹೇಳು ಅಂತ ಅನ್ನಿಸ್ತಾರೆ, ಗದ್ದೆ ಹತ್ರ ಹೋಗಿರ್ತಾರೆ, ಕರೆಂಟು ಹೋಯ್ತು ಅಥವಾ ಏನೋ ಒಂದು ಸಮಸ್ಯೆ ಆಯ್ತು, ಅದ ಬೆಳಿಗ್ಗೆ ಇಷ್ಟು ಗಂಟೆ ಕೊಡ್ತೀರಿ ಅಂತ ಅವ್ರಿಗೆ ಹೇಗೆ ಮಾಹಿತಿ ಹೋಗುತ್ತೆ?
ನಾವು ಗ್ರೂಪ್ ಮಾಡಿದ್ವಿ ಯಜಮಾನ್ರೆ, ಗ್ರೂಪ್ ಹಾಕ್ತೀವಿ ಹಿಂಗೆ ಚಾರ್ಜ್ ಆಗಿದೆ ಇದು ಅಂದ್ಬಿಟ್ಟು
ಹ್ಮ್ ಗ್ರೂಪ್ ಅಂದ್ರೆ ಪ್ರತಿಯೊಬ್ಬರು ವಾಟ್ಸಪ್ ಗ್ರೂಪ್ ಅಲ್ಲಿ ಇದ್ದಾರ, ತಲುಪಿಸ್ತಾರೆ.
ಸರ್. ಸರಿ, ಇರಲಿ ಇರಲಿ. ಹಾಂ.
ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕು ನೀವು. ನಾವು ಚಾಮುಂಡೇಶ್ವರಿ ವಿಭಾಗ ಬರ್ತಾ ಇರೋ ಬಂಧುಗಳೇ, ಇವತ್ತು ನಾವು ಮಳವಳ್ಳಿ ಸಹಾಯಕ ಭೂ ನಿರ್ದೇಶಕರ ಕಚೇರಿಯಲ್ಲಿದ್ದೀವಿ. ಮತ್ತೆ ಕಚೇರಿಯಿಂದ ಈಗ ಇದೀಗ ತಾನೇ ಒಂದು ಪ್ರಕರಣ ಮುಗಿಸ್ಕೊ ಹೊರಗಡೆ ಬಂದಿದ್ದೀವಿ. ಇವರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತರಲ್ಲಿ ಕಟ್ಟಿರುವಂತ ಅರ್ಜಿನ ಎಲ್ಲಿದೆ ಅಂತ ಅವ್ರಿಗೂ ಗೊತ್ತಿಲ್ಲ, ಎಲ್ಲಿ ಬಂದಿದೆ ಅಂತ ಅವ್ರಿಗೂ ಗೊತ್ತಿಲ್ಲ. ನಾವೇ ಈಗ ಇಷ್ಟು ಅಲ್ದಾಡಿದ್ದೀವಿ, ಇವ್ರು ಎಷ್ಟು ಅಲ್ದಾಡಿದ್ದೀವಿ ನಮ್ಗೆ ಗೊತ್ತಿಲ್ಲ. ಈಗ ತಾರ್ಕಿಕವಾಗಿ ಎ ಡಿ ಎಲ್ ಆರ್ ಜೊತೆ ಮಾತಾಡಿ ಒಂದು ಅಂತಿಮವಾಗಿ ಏನಾದ್ರು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ದೂರುದಾರರು ಈಗ ಮಾತಾಡ್ತಾರೆ.
ಸರ್, ಹಿಂದೆ ಏನಾಗಿತ್ತು, ಎಷ್ಟು ವರ್ಷದಿಂದ ಅಲಿತಿದ್ರಿ, ಇವತ್ತು ಏನಾಗಿದೆ ಬದಲಾವಣೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಿ ಸರ್ ಜನಗಳಿಗೆ.
ಸರ್, ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ತತ್ಕಾಲ್ ಬೋರ್ಡ್ಗೆ ಅರ್ಜಿ ಹಾಕಿದ್ದು. ಆವಾಗಿಂದ ನಮಗೆ ಇವರು ಅದು ಏನು ಇದಾಗಿರಲಿಲ್ಲ, ಅದು ಆಕರ್ ಬಂದು ಆರ್ಟಿಸ್ಟ್ ಎಲ್ಲಿರಲಿಲ್ಲ. ಒಂದು ಕುಂಟೆ ತೆಗಿಬೇಕಾಯ್ತು, ತೆಗೆದ್ಬಿಟ್ಟು ಇಮಿಡಿಯೇಟ್ ಆಗ ಎಲ್ಲ ರೆಕಾರ್ಡ್ ಕೊಟ್ಟ ಮೇಲೆ ಇವರು ಏನು ಮಾಡಿದ್ರು, ಲೇಟ್ ಮೂರು ವರ್ಷ ಆಗದ, ಮೂರು ಮೂರುವರೆ ವರ್ಷ ಆಗದ, ಇವ್ರೇನು ರೆಸ್ಪಾನ್ಸ್ ಮಾಡಿರಲಿಲ್ಲ ನಮಗೆ. ಇವ್ರು ಬಂದ್ಮೇಲೆ ಸ್ವಲ್ಪ ಅಲ್ಲಿ ಇಲ್ಲಿಗೆ ಹೋಗಿ ಇವ್ರನ್ನೇ ಈ ಕೆ ಆರ್ ಎಸ್ ಪಾರ್ಟಿಯವರು, ಇವರು ರವಿ ಕೃಷ್ಣಾರೆಡ್ಡಿ ಅಷ್ಟು ಸ್ಟ್ರಾಂಗ್ ಆಗಿರೋ ಪಾರ್ಟಿಯವ್ರನ್ನೇ ಅಲ್ಗೋಗಿ ಇಲ್ಲಿ ಹೋಗಿ ಅಂತಾರ. ಇನ್ನು ನಮ್ಮಂಥವ್ರಿಗೆ ಏನ್ ರೆಸ್ಪಾನ್ಸ್ ಮಾಡೋರು ಇವರು? ಈ ತರ ಆಗಿ ನಂದು ಈಗ ಸ್ವಲ್ಪ ಇವ್ರು ಹೇಳೋರ ಇದು ಮಾಡ್ತೀನಿ ಅಂತ ಹೇಳೋರ, ನೋಡೋಣ ಮುಂದೆ ಏನಾಗುತ್ತೆ ಅಂತ.
ನೋಡೋಣ ಅಂತ ಬೇಡ, ಆಗುತ್ತೆ, ಆಗೈತೆ ಅಂತ ಹೇಳಪ್ಪ.
ಸರ್, ಇವತ್ತು ಯಾವ ರೀತಿ ಮಾಹಿತಿ ಕೊಟ್ರು ಅವರು?
ಅವ್ರ ಅದೇ ಅಲ್ಲಿ ಹೋದ್ವಾ ಸರ್ವೆ ಸೂಪರ್ವೈಸರು ಮಾಡ್ತೀವಿ ಬಿಡಿ ಅಂತ ಹೇಳವ್ರೆ. ಕೆ ಆರ್ ಎಸ್ ಪಾರ್ಟಿ ಕಿಲಾರ್ದವ್ರು ಇವರು ಹೇಳೋದ್ರಿಂದ ಕ್ವಾಸ್ಟನ್ ಮಾಡಿದ್ರು ಇವರೆಲ್ಲ.
ಮತ್ತೆ ಯಾವಾಗ ಬರಳಿದ್ರು ಸರ್ ನಿಮ್ನ? ಮತ್ತೆ ಯಾವಾಗ ಬರಳಿದ್ರು ನಿಮ್ನ?
ಮತ್ತೆ ಅಂದ್ರೆ ಇವತ್ತೇ ರೆಡಿ ಮಾಡ್ತೀನಿ ಅಂತ ಹೇಳವ್ರ.
ಇದೊಂದು ಹೊಸ ಬದಲಾವಣೆ ಆಗಿದೆಯಾ ನಿಮ್ಗೆ?
ಹೌದು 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 ಬದಲಾವಣೆ ಅಂದ್ರೆ ಇವ್ರಿಗೆ
ಇಷ್ಟು ವರ್ಷದಿಂದ ಅಲ್ದಾಡಿ ಇವತ್ತು ಒಂದು ಬದಲಾವಣೆ ಕಂಡಿದ್ಯಾ
ಇವತ್ತು ನಿಮ್ಗೆ ಮನಸ್ಸಿಗೆ ಏನನ್ಸ್ತು?
ಹೇಳಿದ್ರೆ ಇವ್ರಿಗೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಗೊತ್ತಿರ್ತದೆ. ಇವ್ರು ಹೇಳ ಕೇಳಿದ್ರು ಪುಕಾಯಿಸಿದ್ರು ಮಾತಾಡ್ತಾರೆ ಈಗ ಒಂದ್ ಸ್ವಲ್ಪ ಅವ್ರಿಗೆ.
ಈಗ ನಿಮ್ಗೆ ಏನನ್ಸ್ತು
ಹಾ
ಸರ್?
ಅದಕ್ಕೆ?
ನಿಮ್ಮ ತರಕ್ಕೆ ಬೇರೆ ಜನಗಳಿಗಿರುವಂತ ಸಮಸ್ಯೆ ಅವ್ರಿಗೆ
ಹೌದು, ನೂರೆಂಟು ಜನ ಇಲ್ಲಿ ನಾನು ದಿನ ಬಂದಾಗಲೇ ಇಲ್ಲಿ ಗಾಡಿ ನೋಡ್ಬಿಟ್ಟು ರೈತರುಗಳಿಗೆ ಏನಪ್ಪ ಈ ತರ ಅಲ್ಲಿ ಸಾವಿರ ಯಾರು ಕೇಳೋರಿಲ್ವೇ ಅಂತ ಕೇಳ್ತಿದ್ದೆ. ಈಗ ಇವ್ರು ಬಂದು ಇಂಥವ್ರೆಲ್ಲ ಇದ್ರ ಜನಕ್ಕೆ ಉಪಯೋಗ ಆಯ್ತು ರೈತರುಗಳಿಗೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮುಂದಿನ ಎಂ ಪಿ ಎಲೆಕ್ಷನ್ ಅಲ್ಲಿ ನಮ್ಗೆ ವೋಟ್ ಮಾಡಿ ಗೆಲ್ಲಿಸ್ಕೊಡಿ, ಆಗ ಇಂಥ ಕೆಲಸಗಳು ಎಲ್ಲರಿಗೂ ಮಾಡ್ಕೊಡ್ತೀವಿ ನಾವು.
ಹಾ ಆಯ್ತು ಆಯ್ತು ಮಾಡೋಣ. ಹೌದೌದು, ಎಲ್ಕ ಮಾಡಿ ಒಳ್ಳೇದಾಗಲಿ.
ಹಣ ಚುನಾವಣೆ ಸಂದರ್ಭದಲ್ಲಿ ಗೆಲ್ತೀವೋ ಸೋಲ್ತೀವೋ ಅದು ಪ್ರಶ್ನೆ ಅಲ್ಲ, ಆದ್ರೆ ನಿರಂತರವಾಗಿ ಜನಗಳಂತೂ ಜೊತೆ ಅಂತೂ ನಿಲ್ಲೇ ನಿಲ್ತೀವಿ.
ಹಾ
ದಯವಿಟ್ಟು ಅದ್ರ ಜೊತೆ ನಾವು ಭರವಸೆ ಕೊಡ್ತೀವಿ. ಮಳವಳ್ಳಿ ಟೀಮು ಇವತ್ತೇನಿದೆ ನಿಮ್ಗಳ ಜೊತೆ ಸದಾ ಕಾಲ ಇರುತ್ತೆ.
ಹಾ.
ಅದೇ ತಹಸೀಲ್ದಾರ್ ಜೊತೆ ಫೋನ್ ಬಂದು ಮಾತಾಡಿದ್ದೀನಿ, ಅವ್ರಿಗೆ ನೋಟಿಸ್ ಕೊಡ್ತೀವಿ.
ಇರ್ತಕ್ಕಂಥ ತಾಲೂಕು ಕಚೇರಿ ಒಳಕ್ಕೆ ನಾವು ಜಾಗೃತಿಗೊಳಿಸೋಕೆ ಸಾಕ್ತಾ ಇದ್ದೀವಿ.
ಈಗ ನಾವೀಗ ಆಲ್ರೆಡಿ ಮಂಡ್ಯ ಜಿಲ್ಲೆಯಾದ್ಯಂತ ಒಂದು ಅಭಿಯಾನ ಶುರು ಮಾಡಿದ್ದೀವಿ. ಅದ್ರ ಅಂಗವಾಗಿ ಇವತ್ತು ನಾವು ಮಳವಳ್ಳಿ ತಾಲೂಕಿನಲ್ಲಿದ್ದೀವಿ.
ಮತ್ತೆ ಬನ್ನಿ ಇಟ್ಕೊಳ್ಳಿ ಈಗ.
ತಾಲೂಕು ಕಚೇರಿಗಳು ಏನಾಗ್ತಾ ಇದೆ ಅಂದರೆ ಕಡತಗಳು ಲಭ್ಯವಿಲ್ಲ, ಅಥವಾ ನಾವು ಕೊಟ್ಟಿರೋ ಫೈಲ್ಗಳೇ ಸಿಗೋದಿಲ್ಲ, ನಾವೇನು ಸ್ವೀಕೃತಿ ಪತ್ರ ಹಿಡ್ಕೊಂಡು ನಮ್ಗೆ ಕಡತ ಸಿಗುತ್ತೆ ಅಥವಾ ಮಾಹಿತಿ ಸಿಗುತ್ತೆ ಅಂತ ಬಂದರೆ ಬರೀ ಅಲ್ದಾಡಿಸ್ತಾರೆ ಹೊರತು ಅವರು ಯಾವುದೇ ದಾಖಲೆಗಳನ್ನ ರೈತರು ಸರಿಯಾಗಿ ಕೊಡೋದಿಲ್ಲ. ರೈತರು ಒಂದೊಂದು ದಿನದ ಕೆಲಸ ಮತ್ತು ಅವ್ರ ಬಸ್ ಚಾರ್ಜು, ಅಂದರೆ ಒಂದು ದಿನದ ಕೂಲಿ ಮತ್ತು ಅವರ ಬಸ್ ಚಾರ್ಜು, ಅಂದರೆ ಅಲ್ಲಿ ಗೇದ್ರೆ ಅಲ್ಲಿ ತಿನ್ನುವಂಥ ಪರಿಸ್ಥಿತಿ ಇವತ್ತು ಬರಗಾಲದಲ್ಲಿದೆ ನಮ್ಮ ರೈತರುಗಳಿಗೆ. ಅಥವಾ ಮಂಡ್ಯ ಜಿಲ್ಲೆ ನಿರಂತರವಾಗಿ ಬರಗಾಲಕ್ಕೆ ಈಡಾಗ್ತಾ ಈಡಾಗ್ತಾನೆ ಇದೆ ಕಾವೇರಿ ನೀರಿನ ಸಮಸ್ಯೆಯಿಂದ. ಇಂಥ ಕಾಲಘಟ್ಟದಲ್ಲೂ ಈ ಅಧಿಕಾರಿಗಳು ಸುಮ್ಮನೆ ಸೋಂಬೇರಿತನದಿಂದ ಕಡತಗಳು ಅವ್ರ ಮುಂದೆನೇ ಇರ್ತದೆ. ಅವರು ಒಂದು ದಿನ ಪ್ರಯತ್ನ ಪಟ್ಟರೆ ಅವ್ರು ಕೊಡ್ಬೋದು, ಆದರೂ ಕೊಡೋದಿಲ್ಲ. ಯಾಕೆಂದರೆ ಒಂದಷ್ಟು ದುಡ್ಡುಗಳು ಕೊಡಲಿ, ಒಂದಷ್ಟು ಅಮದಮನಿ ಬರಲಿ ಅನ್ನೋ ಆಸೆಯಿಂದ ಕುಳಿತಿರ್ತಾರೆ. ಅಂಥವ್ರಿಗೆಲ್ಲರಿಗೂ ನಾವು ಎಚ್ಚರಿಸಿ ರೈತರಿಗೆ ಪ್ರಮುಖವಾಗಿ ಬಂದಂಥ ರೈತರಿಗೆ ಕಡತಗಳು ಲಭ್ಯವಿದ್ದರೆ ಅವತ್ತೇ ಕೊಡಬೇಕು, ಇಲ್ಲ ಒಂದೆರಡು ದಿನದೊಳಗಡೆ ಕೊಡ್ತೀವಿ ಅಂತೇಳಿ ಆ ಡೇಟ್ ಕೊಟ್ಮೇಲೆ ಆ ಡೇಟ್ನಲ್ಲೇ ಅವರಿಗೆ ಕಡತಗಳನ್ನ ಕೊಡಬೇಕು, ಮಾಹಿತಿಗಳನ್ನ ಕೊಡಬೇಕು, ಪದೇ ಪದೇ ಅಲಸಬಾರ್ದು ಅಂತ ನಾವೀಗಾಗಲೇ ಮದ್ದೂರಲ್ಲಿ ಅಭಿಯಾನ ಮಾಡಿದ್ದೀವಿ, ಪಾಂಡವಪುರದಲ್ಲಿ ಮಾಡ್ತಾ ಇರ್ತಾರೆ, ಮತ್ತು ನಮ್ಮ ನಾಗಮಂಗಲದಲ್ಲೂ ನಡೀತಾ ಇದೆ. ನಾವು ವಾರಕ್ಕೆ ಎರಡು ಬಾರಿ ಮಂಡ್ಯ ತಾಲೂಕು ಕಚೇರಿಯಲ್ಲಿ ಅಭಿಯಾನ ಮಾಡ್ತಾ ಇದ್ದೀವಿ. ಇದೇ ಅಭಿಯಾನ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ನಮ್ಮ ಪಕ್ಷದ ಸಕ್ರಿಯ ಕಾರ್ಯಕರ್ತರು, ಪದಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಇವತ್ತಿನ ಈ ಒಂದು ಅಭಿಯಾನದ ಅಂಗವಾಗಿ ತಾಲೂಕು ಕಚೇರಿ ಒಳಗಡೆ ಹೋಗ್ತಾ ಇದ್ದೀವಿ.
ಅದೊಂದ್ ಸ್ವಲ್ಪ ಸಮಸ್ಯೆ ಹೇಳಿ.
ನಿಮ್ದು ಏನಿದೆ ಗುರುಗಳ ಸಮಸ್ಯೆ?
ಬನ್ನಿ ಅಣ್ಣ, ಏನ್ ಸಮಸ್ಯೆ ಇತ್ತು ಏನ್
ನಮ್ದು
ಈಗ ಇಲ್ಲಿ ಇಲ್ಲೊಬ್ರು
ಹೇಳಿ
ಹೇಳ್ತೀನಿ
ರೈತರಿದ್ದಾರೆ.
ಅಲ್ಗೋಡಿ. ಏನ್ ಸರ್ ಸಮಸ್ಯೆ ನಿಮ್ದು ಕೇಳಿ ಮತ್ತೆ.
ನಮ್ದು ಏನಪ್ಪ ಅಂತಂದ್ರ ಆಕಾರ ಬಂದು ಆರ್ ಟಿ ಸಿ ಸರಿ ಇಲ್ಲ ಅಂತಂದ್ರು, ಟ್ಯಾಲಿ ಇಲ್ಲ ಅಂದ್ರು. ಅರ್ಧ ಕುಂಟೆ ತೆಗೆದು ಇವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊಟ್ಟಿರೋದು. ಟ್ಯಾಲಿ ಆದ್ಮೇಲೆ ತತ್ಕಾಲ್ ಪೋಡ್ಗೆ ಹಾಕಿದ್ಮೇಲೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊಟ್ಟಿರೋದು ಇನ್ನೂ ರೆಡಿ ಮಾಡಿಲ್ಲ ಅವರು.
ಎರಡ್ ಸಾವಿರದ ಇಪ್ಪತ್ತು ಅಂದ್ರೆ ನಾಲ್ಕು ವರ್ಷಗಳು.
ಎರಡ್ ಸಾವಿರದ ಇಪ್ಪತ್ತು ಹಾ ಹಾ ಅದೇನು ಎಲ್ ಎಂಡ್ ಇಲ್ಲದೆ ಅಲ್ಲದೆ ಇಲ್ಲದೆ ಅಂದ್ರೆ ನಮ್ಗೆ ಏನು ಅರ್ಥ ಆಗೋದಿಲ್ಲ ಅದ್ರ ಬಗ್ಗೆ, ರೆವೆನ್ಯೂ ಬಗ್ಗೆ.
ನಾಲ್ಕು ವರ್ಷ ಆಗ್ತಾ ಇದೆ ಈ ಎರಡನೇ ತಿಂಗಳಿಗೆ.
ಬನ್ನಿ ಒಳಗಡೆ ಕೇಳೋಣ.
ಹೋಗೋಣ. ನಿಮ್ದೇನು ಅಣ್ಣ ಸಮಸ್ಯೆ? ಅವ್ರದ್ದೆಲ್ಲ ನೀವು ಒಂದಿನ ಸಮಸ್ಯೆ ನಿಮ್ದು ಎಲ್ ಬನ್ನಿ ಹೋಗೋಣ.
ಇಲ್ಲ ಅವ್ರದ್ದು ಜರ ವಿಚಾರ.
ಈಗ ನೀವೇ ನೋಡಿದ್ರಿ, ನಾಲ್ಕು ವರ್ಷಗಳಾಗಿದೆ.
ಬನ್ನಿ ಒಳಗೆ ಹೋಗಿ ಕೇಳೋಣ.
ನಾಲ್ಕು ವರ್ಷಗಳಿಂದ ನಿರಂತರವಾಗಿ ವಾರಕ್ಕೊಮ್ಮೆ ಆದ್ರೂ ಈ ರೈತರು ಬರ್ತಾ ಇರ್ತಾರೆ ನಮ್ಮ ಈ ತಾಲೂಕು ಕಚೇರಿಗೆ.
ಯಾವ ಅಣ್ಣ ನೀವು?
ನಾವು ಅಕ್ಸಂಪುರದವರು, ಜೋಗಿಪುರದವರು.
ಪರಿಚಯ ಮಾಡ್ಕೊಳ್ಳಿ.
ಈ ನಾಲ್ಕು ವರ್ಷದಿಂದ ಒಂದು ರೈತರ ಕೆಲಸಗಳ ಮಾಡಿಕೊಟ್ಟಿಲ್ಲ ಅಂದ್ರೆ ಈ ವ್ಯವಸ್ಥೆ ಹೇಗಿದೆ ಅನ್ನೋದಕ್ಕೆ ಒಂದು ಉದಾಹರಣೆ.
ಆಯ್ತು.
ಬನ್ನಿ ತಾಲೂಕು ಫಸ್ಟ್ ಇವ್ರು ಕೇಳಿರೋ ಮಾಹಿತಿ ಇರೋದು ನನ್ನ ಲೆಕ್ಕದಲ್ಲಿ ಭೂಮಾಪನ ಇಲಾಖೆಯಲ್ಲಿದೆ.
ಹೌದು,
ಆಕಾರ ಬಂದು ಮತ್ತೆ ಇದೆಲ್ಲ ಸಿಗೋದು ಭೂಮಾಪನ ಇಲಾಖೆ. ಎ ಡಿ ಎಲ್ ಆರ್ ಇಲ್ಲಿರ್ತಾರ ಅಥವಾ ಎಲ್ಲಿರ್ತಾರೆ? ಎ ಡಿ ಎಲ್ ನೇರವಾಗಿ ಎ ಡಿ ಎಲ್ ಆದ್ರೆ ಫಸ್ಟ್ ಇದು ಮಾಡೋದ.
ಇಲ್ಲೇ ಇರ್ತಾರ
ಬನ್ನಿ
ನಾನು ಕೇಳಿ ಬಾಬಾನೇ ಕೇಳ್ತೀನಿ, ಈಗ ತಾಲೂಕು ಬಾ ಮತ್ತೆ
ಬನ್ನಿ ಗೌಡ್ರೆ, ಮುಂದೆ ಪಾಪ ಕ್ಲೀನಾಗಿ ಇದು ಮಾಡ್ಕೊಡ. ಜಿಲ್ಲೆ ಸಹಿತ ಮಂಡ್ಯ ಜಿಲ್ಲೆ
ಈ ಬಂದಿ ಆ ತಾಲೂಕು
ನೋಡಿ, ಅವ್ರದ್ದು ರೊಟೇಟ್ ಆಗ್ತಾ ಇದೆ.
ಬಾ ಮತ್ತೆ ಚಲೋ ಯಾರಮ್ಮ ಓ ಬಂದಲ್ವಾ ನೀವು ಮಾತಾಡೋದು ಬಂದಾನೆ ಏನು ಮಾತಾಡೋದು
ಹಂಗೆ ತೆಗೆದ್ರೆ ಗೊತ್ತಾಗಿಲ್ಲ, ಬನ್ನಿ
ಬನ್ನಿ ಮುಂದೆ ಆ ಕಡೆ ಇರೋದ.
ನೋಡ್ರಪ್ಪ ಕೇಳ್ಕ ಅದೆಲ್ಲ.
ಅವರೇ ಅವರೇ ತೋರಿಸ್ತಾರೆ, ಅವರೇ ತೋರಿಸ್ತಾರೆ. ಇಲ್ಲೊಂದು ಇಲ್ಲೊಂದು ಬನ್ನಿ. ಫಸ್ಟ್ ಯಾಕೆ ಕೇಳಿದ ಡಿಲೇ ಅದಕ್ಕೆ ಕೇಳಿದ ಮೊದಲು, ಆಮೇಲೆ ಮೂವತ್ತಾರು ಮೂವತ್ತೇಳರ ಎಂಬತ್ತಾರು
ಅಲ್ಲಿ ಅಲ್ಲಿ ಕೌಂಟರ್ ಯಾರು?
ಇಲ್ಲ ನೋಡಿ. ಏನಿದು ಶಿಕ್ಷಣ?
ಕೇಳಿ, ಇಲ್ಲಿ ಮಾಹಿತಿ ಕೇಳಿ.
ಸರ್, ತಮ್ಮದು I D card ಇದೆ ಸರ್? I D card ಗುರುತು.
ಜೇಬೊಳಗಲ್ಲ ಸರ್, ದಯವಿಟ್ಟು ಜೇಬೊಳಗೆ ಇಟ್ಕೊಂಡ್ರೆ ಯಾರು ಅಂತ ಗೊತ್ತಾಗುತ್ತದ?
ಹೊರಗಡೆ ಹಾಕಬೇಕು ಸರ್. ಯಾವ ಸೆಕ್ಷನ್ ಸರ್ ಇದು?
ಅದ್ಯಾಕೆ ಆನ್ ಆಗಿಲ್ಲ ಮೇಡಮ್ ಅದು ಸಿಸ್ಟಮ್? ಅದೇ ಅದ್ಯಾಕೆ ಸಿಸ್ಟಮ್ ಆನ್ ಆಗಿಲ್ಲ ಅದು? ಆ ಕಡೆ ಆ ಕಡೆ ಸಿಸ್ಟಮ್ ಯಾಕೆ?
ಇವರೆಲ್ಲ ಯಾರು ಸರ್ ಒಳಗಡೆ ಸೇರಿಸ್ತಿರಲ್ಲ?
ಇವ್ರು ಯಾರು ಅಂತ ಗೊತ್ತಾಗಿಲ್ವಲ್ಲ.
ಕೇಸ್ ವರ್ಕರ್ ಅಂತ.
I D card ಹಾಕ್ಬೇಕು ಸಾರ್ವಜನಿಕರು ಮತ್ತೆ ಅಧಿಕಾರಿಗಳಿಗೆ ಯಾವುದು?
ಮೇಡಮ್, ಅದು ಏನಾಗಿದೆ ಪ್ರಾಬ್ಲಮ್ ಅಲ್ಲಿ? ಆರ್ ಟಿ ಸಿ ಕೊಡೋದು ಏನಾಗಿದೆ ಮೇಡಮ್ ಅಲ್ಲಿ?
ಬೆಳೆ ಇಂಡೀಕರಣ ನಡೀತಾ ಇದೆ.
ಆರ್ ಟಿ ಸಿ
ಆರ್ ಟಿ ಸಿ ಕೊಡ್ತಾರೆ ಇಲ್ಲಿ ನೋಡ್ರಪ್ಪ.
ಮೇಡಮ್, I D card ಹಾಕಿ ತಾವು ಅಧಿಕಾರಿಗಳ I D card hockey.
Madam, I D card ಹಾಕಂದ್ರೆ ಏನ್ ಸಂಬಳ ಏನಾರ ಬರಲ್ವಾ? ಇರಪ್ಪ.
ಸಾರ್ವಜನಿಕರು ಯಾರು, ಅಧಿಕಾರಿಗಳು ಯಾರು ಅಂತ ಒಂದು
ಈ ಜಾಗದಲ್ಲಿ ಬೇರೆಯವರು ಬಂದು ಕುಂತ್ಕೊಂಡು ಕೆಲಸ ಮಾಡ್ತಾರೆ, ಇಲ್ಲ ರೆಕಾರ್ಡ್ ಹೋಗುತ್ತೆ. ಫಸ್ಟ್ I D card ಹಾಕಿ ಕೆಲಸ ಮಾಡ್ಬೇಕು. ಡಿ ಸಿ ಅವರಿಂದ ಆದೇಶ ಆಗದೆ ಅವರಿಂದ ನೀವು ಇದನ್ನೇ ಮಾಡ್ತಿರಲ್ಲ ಏನಕ್ಕೆ? ಇಷ್ಟೊಂದು ಕ್ಯೂ ನಿಂತಿದೆ, ಕೆಲಸ ಬೇಗ ಮಾಡ್ಕೊಡ್ಬೇಕು ಸಾರ್ವಜನಿಕರಿಗೆ.
ಸರ್, ಅದ್ರ ಹೇಳ್ತದೆ ಅಲ್ಲಿ ಆರ್ ಟಿ ಸಿ ಬರ್ತದೆ, ಇಲ್ಲಿ ಯಾಕೆ ಕಾಯ್ತಾರೆ ಅಂತ ಅರ್ಥ ಆಯ್ತಲ್ಲ.
ಅಲ್ಲ, ಇದು ಹೊಸದು, ಅದು ಇಂಡೀಕರಣ ಅಂತ ಇದೆ.
ಇಲ್ಲ, ಅಲ್ಲಿ- ಅಲ್ಲಿನೂ ಕೊಡ್ತಾ ಇರೋದು R T C.
R T C
ಬೆಳೆ ಸಮೀಕ್ಷೆ ನಡೀತಾ ಇದೆ.
ಹಾಗಾಗಿ ಆರ್ ಟಿ ಸಿ
ಅಲ್ಲ, ಇದು ಕೊಡ್ಬೋದಲ್ಲ ಇನ್ನೊಂದು
ಸರ್, ಆಯ್ತು ಸರ್, ಬೇಗ ಕೊಡಿ.
ರೈತರುಗಳಿಗೆ ಯಾರು ನಿಲ್ಲಿಸ್ಬೇಡಿ, ಬೇಗ ಕೆಲಸ ಮಾಡ್ಕೊಡಿ ದಯವಿಟ್ಟು. ಏನಿದೆ ಬೇಗ ಬೇಗ ಮಾಡ್ಕೊಡಿ. ಇದು ಇವ್ರು ಕೇಳಬೇಕು.
ಇಲ್ಲ, ಯಾಕೆ ಯಾಕೆ ಬಿಡಿ ಹಂಗೆ.
ಸಮಸ್ಯೆ ಇದ್ರೆ ಅವ್ರಿಗೂ ಹೋಗೋದ ಬನ್ನಿ.
ಸರ್, ಎಲ್ಲಿ ಬೇಕಾದ್ರೂ ಕೇಳ್ತೀವಿ ಸಮಸ್ಯೆ.
ನಮ್ಗೆ ಬರ್ಬೇಕು.
ಏನಕ್ಕೆ ಇಲ್ಲಿ ಹೇಳಿದ್ರೆ ಸಮಸ್ಯೆ
ಸಮಸ್ಯೆಗಳಿರೋ ಫೋನ್ ಮಾಡೋಕೆ ಬಂದಿದ್ದೀವಿ.
ಹಾಗೆ ಪುರಸಭೆಗೆ ಹೋಗಿ ಅಲ್ಲಿ ಹೋದ್ರೆ ಹನ್ನೊಂದು ಗಂಟೆ ಆದ್ರೂ ಬರಲ್ಲ, ಹನ್ನೊಂದು ಗಂಟೆ ಆದ್ರೂ ಆಫೀಸರ್ಸ್ಗಳು ಬರಲ್ಲ.
ಹೋಗಲ್ಲ.
ಅದೇ ಸರ್, ಜನಗಳು
ಮುಗಿಸ್ಕೊಂಡು ಇಲ್ಲಿ ನೋಡಿ, ಅಲ್ಲಿ ಮುಗಿಸ್ಕೊಂಡು ಬಂದಿದೀವಿ, ಇನ್ನೂ ಅಲ್ಲಿ ಆಫೀಸರ್ ಬಂದಿಲ್ಲ.
ಹಾ. ಇಷ್ಟು ಟೈಮಿಂಗ್ಸ್ ಆದ್ರೂ ಬಂದಿಲ್ಲ.
ನಮ್ಮ ಪಾರ್ಟಿ ಮಳವಳ್ಳಿಲಿದೆ, ನಂಬರ್ ತಕೊಂಡ್ ಮಾಡಿ.
ಮಾಡಿ ಬರ್ತಾರೆ, ಬರ್ತಾರೆ, ನಮ್ಮವರೇ ಬರ್ತಾರೆ, ಯೋಚನೆ ಮಾಡಿ.
ವಿಡಿಯೋ ಮಾಡಿ ಕಳಿಸಿ.
ನಮಗೆ ಸರ್ಕಾರ ಫೀಸ್ ಎಷ್ಟಿದೆ ಅಷ್ಟೇ ಕೊಟ್ಟು ಕೆಲಸ ಮಾಡ್ಬೇಕು.
ಈಗ ಇವ್ರು ಕೇಸ್ ಇದೆ ಕೇಳೋದು.
ಒಂದ್ ನಿಮಿಷ, ಒಂದ್ ನಿಮಿಷ.
ಬನ್ನಿ ಬನ್ನಿ ಮೇಲ್ಗಡೆ.
ನಮ್ಮ ತಾಲೂಕು
ಬನ್ನಿ ಸರ್, ಹಂಗೆ ಮೇಲ್ಗಡೆ. ಏನ್ ಕೆಲಸ ಆಗಿಲ್ಲ ಬನ್ನಿ. ನಿಮ್ಗೆ ಏನ್ ಕೆಲಸ ಆಗಿಲ್ಲ ಹೇಳಿ, ಹೇಳಿದ್ರೆ ಗೊತ್ತಾಗೋದು. ನಿಮ್ ಸಮಸ್ಯೆ ಏನಿದೆ ಅದು ಹೇಳ್ಬೇಕು.
ಸೈಡ್ ಸೈಡ್
ಎರಡು ಸಾವಿರದ ಇಪ್ಪತ್ತರಿಂದ ಇವ್ರನ್ನ ಅಲ್ದಾಡಿಸ್ತಾ ಇದ್ದೀವಿ. ಬನ್ನಿ ಮುಂದೆ. ತಮ್ಮ ಹೆಸರು?
ನಟರಾಜನ್.
ನಟರಾಜ್ ಅವರ ಏನ್ ಸಮಸ್ಯೆ ಇದೆ? ಯಾಕೆ ಎರಡ್ ಸಾವಿರದ ಇಪ್ಪತ್ತರಿಂದ ಇವತ್ತು ಇಪ್ಪತ್ನಾಲ್ಕು ನಾಲ್ಕು ವರ್ಷ ಆಗಿದೆ?
ಏನ್ ಸಮಸ್ಯೆ?
ಅದು
ಅಲ್ಲ, ಬರ್ದಾರ ನೋಡಿ ಸರ್.
ಲಾಸ್ಟ್ ರೂಮಲ್ಲಿ ಕೊಡಿಲ್ಲ.
ಆ ಲಾಸ್ಟ್ ರೂಮಲ್ಲಿ ಕೊಡೋದೇ ಅಲ್ಲಿ ಬರ್ದಾರ ನೋಡಿ.
ಈಗ ನೀವು ನಿಮ್ಮಿಂದ ಮಾಹಿತಿ ತಗೊಂಡು ಹೋಗೋದ, ಮೇಲ್ಗಡೆಯಿಂದ ಕೆಳಗಡೆ ಹೋಗೋದ ಅಂತ ಯಾಕೆ?
ನಮಗ್ ಬರೋದಿಲ್ಲ ಲಾಗಿನ್, ಲಾಸ್ಟ್ ರೂಮಲ್ಲಿ ಬರೋದು ಲೆವೆಲ್ ಚೆಕ್.
ಏನಿದೆ, ಏನ್ ಸೆಕ್ಷನ್ ಸರ್ ಇದು?
E S T section, E S T.
E S T.
A D L R ಎಲ್ಲಿದ್ದಾರೆ sir? A D L
ಎಲ್ಲರೂ ಈಗ ಮಂಡ್ಯ ಮೀಟಿಂಗ್ ಹೋದ್ರು.
ನಂಬರ್ ಕೊಡಿ.
ಮಂಡ್ಯಕ್ಕೆ ಹೋದ್ರಾ?
ಫೋನ್ ಕೊಡ.
ಈಗ ಮಾತಾಡಿ. ಇಲ್ಲ, ಅದು ಆ ಸೆಕ್ಷನ್ ಕೇಳ್ಬಿಟ್ಟು ಬರ್ರಿ.
ಎರಡೆರಡು ಜೊತೆ ಮಾತಾಡ್ಬೇಕು.
ತಗೊಳ್ಳಿ ಸರ್, ಮಾಡಿ ಮಾಡಿ ಮಾಡಿ.
ಒಂದು ಮಾಡಿ ಸರ್.
ಅಲ್ಲ, ಈಗ ಇವ್ರಿಗೆ ನಾವು ಎ ಡಿ ಎಲ್ ಆರ್ ಕೇಳಿದ್ರು ಏನು ಮಾ- ಅರ್ಥ ಆಗೋದಿಲ್ಲ ಇದು. ನಾವು ಇಲ್ಲಿ ಕೇಳ್ಬಿಟ್ಟು ಇಲ್ಲಿಂದ ಮಾಹಿತಿ ಮೇಡಮ್ ಕೇಳ್ಬಿಟ್ಟು ನಂಬರ್ ಕೊಡಿ, ನಾವು ಮಾತಾಡ್ತೀವಿ.
ಮೇಡಮ್ ಕೇಳಿ ಆ ಕಡೆ. Last room.
Number ಕೊಡಿ.